ನಮಗೆ ದುಃಖ ಅಂತ ಬಂದಾಗ ಲೌಕಿಕವಾದ ದುಃಖಗಳನ್ನು ಮಾತ್ರ ರಾಯರು ಪರಿಹಾರ ಮಾಡಿಬಿಡ್ತಾರೆ ಅಂತ ಸರ್ವತಾ ತಿಳ್ಕೊಳ್ಬಾರ್ದು. ಆಧ್ಯಾತ್ಮಿಕವಾದಂತಹ ದುಃಖ, ಎಲ್ಲಿ ಏನೋ ಒಂದು ಅಧ್ಯಯನ ಅದರಲ್ಲಿ ತೊಡಕು ಉಂಟಾಗ್ತಾ ಇದೆ, ಅಥವಾ ಆ ಮಾರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನನ್ನಿಂದ ಅಂತ ಇರುವಂಥ ಬೇಸರ, ಇಂಥವರು ಪಡುವಂಥ ದುಃಖಗಳನ್ನು ಪರಿಹಾರ ಮಾಡ್ತಾರೆ. ಅದಕ್ಕೋಸ್ಕರ ರಾಯರನ್ನ ಕೃತಭಕ್ತಾರ್ತಿ ನಾಶನಾಯ ನಮಃ ಅಂತ ಕೊಂಡಾಡ್ತಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ರಾಘವೇಂದ್ರ ಗುರು ಸಾರ್ವಭೌಮರನ್ನ
ಓಂ ಕೃತಭಕ್ತಾರ್ತಿನಾಶನಾಯ ನಮಃ.
ಕೊಂಡಾಡ್ತಾ ಇದ್ದಾರೆ. ಏನು ಆರ್ತಿ ನಾಶನ? ಆರ್ತಿ ಅಂದರೆ ದುಃಖ, ದುಃಖವನ್ನು ಪರಿಹಾರ ಮಾಡ್ತಾ ಇದ್ರು. ಭಕ್ತರ ದುಃಖವನ್ನು ಪರಿಹಾರ ಮಾಡಿದವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಇದು ಬಹಳ ಪ್ರಸಿದ್ಧ. ಇವತ್ತಿಗೂ ಈ ಕ್ಷಣದ ತನಕ ರಾಯರನ್ನ ನಂಬಿದ ಪ್ರತಿಯೊಬ್ಬರಿಗೂ ಇದರ ಅನುಭವ ಇದ್ದೇ ಇದೆ. ಎರಡು ಅಂಶವನ್ನು ಗಮನಿಸಿದರೆ, ದುಃಖವನ್ನು ಪರಿಹಾರ ಮಾಡ್ತಾ ಇದ್ರು ಅಂದರೆ ಲೌಕಿಕವಾದಂತಹ ದುಃಖ ಅದು ಬೇರೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ದುಃಖ. ಎರಡೂ ರೀತಿಯ ದುಃಖಗಳನ್ನು ಕೂಡ ರಾಯರು ಪರಿಹಾರ ಮಾಡ್ತಾ ಇದ್ರು. ಭಕ್ತರು ಅಂತ ಮಧ್ಯದಲ್ಲಿ ಇನ್ನೊಂದು ಹೇಳ್ತಾರೆ, ಭಕ್ತಿಯಿಂದ ಯಾರು ಆ ರಾಯರನ್ನ ಕಾಣ್ತಾ ಇದ್ರು, ಸ್ತೋತ್ರ ಮಾಡ್ತಾ ಇದ್ರು, ಅವರ ದುಃಖವನ್ನು ಪರಿಹಾರ ಮಾಡ್ತಾ ಇದ್ರು. ಅವರಿದ್ದಾಗ ಪ್ರತ್ಯಕ್ಷವಾಗಿ ಸರಿ, ಅದಾದ ಮೇಲೆ ಈ ರೀತಿಯ ನಾಮಾವಳಿಗಳಲ್ಲಿ ಬರ್ತಕ್ಕಂಥ ರಾಯರ ಈ ಒಂದು ನಾಮ ಕೃತಭಕ್ತಾರ್ತಿ ನಾಶನಾಯ ನಮಃ ಅನ್ನುವ ಒಂದು ನಾಮ ಸಾಕು, ಎಷ್ಟೋ ಜನ ಭಕ್ತಾದಿಗಳ ದುಃಖ ಪರಿಹಾರ ಆಗೋಗಿದೆ. ಅನೇಕಾನೇಕ ಜ್ವಲಂತ ದೃಷ್ಟಾಂತಗಳು, ಎಷ್ಟೋ ಜನಕ್ಕೆ ತಮ್ಮದ್ದೇ ಆದ ಅನುಭವಗಳು, ಮತ್ತೆಷ್ಟೋ ಜನಕ್ಕೆ ಬೇರೆಯವರ ಅನುಭವಗಳು, ಹೀಗೆ ಆ ಅನುಭವಗಳಿಗೆಲ್ಲ ಕೊನೆಯೇ ಇಲ್ಲ. ಸಾಲು ಸಾಲಾಗಿ ಸಾಲು ಸಾಲಾಗಿ ಎಲ್ಲರೂ ರಾಯರಿಂದ ಪರಮೋಪಕಾರವನ್ನು ಪಡ್ಕೊಂಡವರೇ. ಈ ಒಂದು ನಾಮ ಏನಿದೆ ಕೃತಭಕ್ತಾರ್ತಿ ನಾಶನಾಯ ನಮಃ ಅನ್ನುವಂತಹ ನಾಮ, ಇದಕ್ಕೆ ನಾವು ಎಷ್ಟು ಹೇಳಿದರೂ ಕಡಿಮೆನೆ. ಭಕ್ತರ ದುಃಖವನ್ನು ಪರಿಹಾರ ಮಾಡ್ತಾರೆ ಅನ್ನೋದು ಎಷ್ಟು ಎಷ್ಟು ಉದಾಹರಣೆಗಳನ್ನು ಕೊಡಬೇಕು, ಎಷ್ಟು ಜನರನ್ನ ಹೇಳಬೇಕು, ಅದು ಬಹಳ. ಎಲ್ಲರೂ ಅವರ ಅನುಗ್ರಹವನ್ನು ಅನುಭವಿಸಿದವರೇ. ಎಲ್ಲರೂ ತಮ್ಮ ದುಃಖವನ್ನು ರಾಯರ ಸಮೀಪದಲ್ಲಿ ತಾವು ಹಂಚಿಕೊಂಡು ಅದನ್ನು ಪರಿಹಾರ ಮಾಡಿಕೊಂಡವರೇ. ಸಂತಾನದ ವಿಷಯ, ಜ್ಞಾನದ ವಿಷಯ, ಯಾವುದನ್ನೇ ತಗೊಂಡು ಬಂದರೂ ಆ ಎಲ್ಲ ದುಃಖಗಳನ್ನು ರಾಯರು ಪರಿಹಾರ ಮಾಡಿಕೊಟ್ಟಿದ್ದಾರೆ. ಇದು ಲೌಕಿಕವಾಗಿ ಭಕ್ತಿಯಿಂದ ರಾಯರ ಸೇವೆ, ಗಂಡಸರೆಲ್ಲ ರಾಯರಿಗೆ ದೈಹಿಕವಾದಂತಹ ಶ್ರಮ, ನಮಸ್ಕಾರಗಳನ್ನು ಹಾಕೋದು, ಉರುಳು ನಮಸ್ಕಾರ ಮಾಡೋದು, ಇದೆಲ್ಲ. ಸ್ತ್ರೀಯರು ತಾವು ಕೇವಲ ನಮಸ್ಕಾರಗಳಷ್ಟೇ, ಅವರಿಗೆ ಶರೀರದಿಂದ ಆ ಸುತ್ತು ಪ್ರದಕ್ಷಿಣೆ ಬಂದು ಸರ್ವಥಾ ಅವರು ಆ ಉರುಳು ಪ್ರದಕ್ಷಿಣೆಯನ್ನು ಮಾಡಬಾರ್ದು. ಹಾಗೆ ಸಾಷ್ಟಾಂಗ ನಮಸ್ಕಾರವನ್ನೇ ಮಾಡಬಾರ್ದು. ಈ ದೈಹಿಕ ಶ್ರಮದಿಂದ ರಾಯರ ಅನುಗ್ರಹವನ್ನು ಸಂಪಾದನೆ ಮಾಡಿ ಬೇಕಾದಷ್ಟು ಜನ ತಮ್ಮ ದುಃಖಗಳನ್ನು ಪರಿಹಾರ ಮಾಡಿಕೊಂಡಿದ್ದಾರೆ ಅನ್ನೋದು ಒಂದು ಕಡೆಯಲ್ಲ. ಆದರೆ ಇನ್ನೊಂದು ಆಧ್ಯಾತ್ಮಿಕವಾಗಿ, ಯಾಕೆಂದರೆ ತಾಪತ್ರಯಗಳನ್ನು ಕಳೀತಾರೆ, ಆಧ್ಯಾತ್ಮಿಕ, ಆದಿಭೌತಿಕ, ಆದಿಲೌಕಿಕ ಅಂತ ಎಲ್ಲ ರೀತಿಯ ಸಂದರ್ಭಗಳಲ್ಲೂ ಅನುಗ್ರಹವನ್ನು ಮಾಡಿದವರೇ. Mantralaya ದಂತಹ ದೊಡ್ಡ ಜಾಗದಲ್ಲಿ ತುಂಗಭದ್ರಾ ನದಿಯ ಪ್ರವಾಹ ಬಂದಾಗಲೂ ಕೂಡ ಅಚಲವಾಗಿ, ಅಲ್ಲಿ ಮಿಕ್ಕಿದ್ದೆಲ್ಲ ಅಳ್ಳಾಡಿ ಹೋಯಿತು, ಬೃಂದಾವನ ಏನೂ ಆಗಿಲ್ಲ, ಅಚಲವಾಗಿ ನಿಂತು ಅಲ್ಲಿದ್ದ ಭಕ್ತರೆಲ್ಲರ ರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಹೀಗೆ ಅನೇಕ ದೃಷ್ಟಾಂತಗಳು ನಮ್ಮ ಕಣ್ಣಿಗೆ ಕಾಣಿಸತ್ತೆ. ಇನ್ನೊಂದು ರೀತಿಯಲ್ಲಿ ಇದು ಯಾರಿಗೆ ಈ ಸಂಸಾರ, ಈ ಜೀವನ ಇದು ಸಾಕಾಗಿದೆ, ಏನು ಮತ್ತೆ ಮತ್ತೆ ತಿರುಗಿ ತಿರುಗಿ ಅದೇ ರೀತಿಯ ದುಃಖಗಳು, ಒಬ್ಬರು ಹೊಸ ವ್ಯಕ್ತಿಯ ಪರಿಚಯ ಮಾಡಿಕೊಳ್ಳೋದು, ಅವರ ಜೊತೆಯಲ್ಲಿ ಸಂಪರ್ಕ ಬೆಳೆಸೋದು, ಸ್ವಲ್ಪ ದಿನ ಚೆನ್ನಾಗಿರೋದು ಮತ್ತು ಅವರ ಜೊತೆಗೆ ದ್ವೇಷ, ಅಥವಾ ಯಾವುದೋ ವ್ಯವಹಾರದಲ್ಲಿ ದುಡ್ಡು ಬರುತ್ತೆ ದುಡ್ಡು ಹೋಗುತ್ತೆ, ಪ್ರತಿನಿತ್ಯ ಒಂದು ಜೀವನದ ಚಕ್ರ ಈ ರೀತಿಯಲ್ಲೇ ತಿರುಗುತ್ತೆ. ಊಟ, ತಿಂಡಿ, ಮಲಗೋದು ಇಷ್ಟೇ ಅನ್ನೋದು ಬೇಡ, ಏನಾದರೂ ಒಂದು ಹೊಸ ವಿಧಾನವನ್ನು ಕಂಡುಕೊಳ್ಬೇಕು ಅಂತ ಶಾಸ್ತ್ರಾದಿಗಳ ಅಧ್ಯಯನವನ್ನು ಮಾಡುವ ದೃಷ್ಟಿಯಲ್ಲಿ ಬಂದವರಿಗೆ ಭಗವಂತನ ಬಗ್ಗೆನೇ ಗೊಂದಲ, ಇದ್ದಾನ ಇಲ್ವಾ, ಎಲ್ಲಿದ್ದಾನೆ, ಏನು ಕಥೆ, ಅನೇಕ ಪ್ರಶ್ನೆಗಳು. ಅದಕ್ಕೆಲ್ಲ ನೇರವಾಗಿ ಉತ್ತರ ಹುಡುಕ್ಲಿಕ್ಕೆ ಹೋದರೆ ಆ ಶಾಸ್ತ್ರಗ್ರಂಥಗಳನ್ನು ಅಧ್ಯಯನ ಮಾಡಿ ಅರಗಿಸಿಕೊಳ್ಳುವಂತಹ ಸಾಮರ್ಥ್ಯ ಇಲ್ಲ. ಜೀವನದ ಸುಮಾರು ಅರವತ್ತು ವರ್ಷಗಳ ಕಾಲ ಲೌಕಿಕವಾಗಿಯೇ ಕಳೆದು ಅರವತ್ತರ ನಂತರದಲ್ಲಿ ಶಾಸ್ತ್ರಾಧ್ಯಯನ ಮಾಡಬೇಕು ಅಂತ ಬಂದು ಆವಾಗ ಶಾಸ್ತ್ರದ ಮೊದಲನೇ ಆಕಾರದಿಂದ ಶುರು ಮಾಡಿ ಅದು ಅರ್ಥ ಆಗ್ತಾ ಇಲ್ಲ ಅನ್ನುವ ಚಿಂತೆಯಲ್ಲಿ ಬಿದ್ದವರಿಗೂ ಕೂಡ ಈ ರೀತಿಯ ಭಕ್ತರ ದುಃಖವನ್ನು ಪರಿಹಾರ ಮಾಡಿದವರು ರಾಯರು. ಅದಕ್ಕೆ ಅವ್ರನ್ನ ಕೃತಭಕ್ತಾರ್ತಿನಾಶನ ಅನ್ನೋದಕ್ಕೆ ಬರೀ ನಾವು ಅನ್ಕೊಂಡ ಹಾಗೆ ನನಗೆ ಲೋನ್ ಇದೆ, ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಇಂಥದ್ದೇ ಕಷ್ಟಗಳನ್ನು ಮಾತ್ರ ಪರಿಹಾರ ಮಾಡಿದವರು ಅಂತಲ್ಲ. ಅದನ್ನು ಬಿಟ್ಟು ಅವರಿಗೆ ಜ್ಞಾನದಲ್ಲಿ ಗೊಂದಲ ಆಗಿ ಭಗವಂತನ ತತ್ವವನ್ನು ತಿಳ್ಕೊಳ್ಬೇಕು, ಸಾಧ್ಯ ಆಗ್ತಾ ಇಲ್ಲ ಅಂತ ಯಾರು ದುಃಖ ಪಡ್ತಿರ್ತಾರೆ ಅಂಥ ದುಃಖವನ್ನು ಕೂಡ ರಾಯರು ಪರಿಹಾರ ಮಾಡ್ತಾರೆ. ಜ್ಞಾನಕ್ಕೆ ಬಹಳ ದೊಡ್ಡ ಮಹತ್ವವನ್ನು ಕೊಟ್ಟಿರ್ತಕ್ಕಂಥವರು ಗುರು ಸಾರ್ವಭೌಮರು. ಸ ಒಂದು ಕಥೆ ಹೇಳ್ತಾರೆ, ಅಲ್ಲಿಯ ಮಹಿಮೆ, ಗುರುರಾ ಗುರು ಸಾರ್ವಭೌಮರ ಮಹಿಮೆಯನ್ನು ಹೇಳ್ತಾ ಒಬ್ಬರು ದೊಡ್ಡ ವಿದ್ವಾಂಸರು ತಾವು ಅವರ ಶಿಷ್ಯರನ್ನೆಲ್ಲ ಕರ್ಕೊಂಡು Mantralaya ದಲ್ಲಿ ಸೇವೆ ಮಾಡ್ತಾ ಇರ್ತಾರೆ ಸಂತಾನದ ಉದ್ದೇಶದಿಂದ. ಅವರು ಪ್ರತಿನಿತ್ಯದಲ್ಲಿ ಪೂಜೆ ಮಾಡೋದು, ತುಂಗಭದ್ರಾ ನದಿ ಸ್ನಾನ, ರಾಯರ ಸೇವೆ, ಪ್ರಾಕಾರದಲ್ಲಿ ಕೂತ್ಕೊಂಡು ಅವರ ಜೊತೆಗೆ ಬಂದ ಹುಡುಗರುಗಳಿಗೆಲ್ಲ ಪಾಠ ಹೇಳ್ತಾ ಕೂತ್ಕೊಳ್ಳೋದು.
ಇದೇ ಅವರ ಸೇವೆ. ಅದೇ ಸಮಯಕ್ಕೆ ಬೇಕಾದಷ್ಟು ಜನ ಸೇವೆಗೆ ಅಂತ ಬಂದಿದ್ದಾರೆ. ಬಂದವರೆಲ್ಲ ಒಂದು ದಿನ ಎರಡು ದಿನದಲ್ಲೇ ನನಗೆ ಸ್ವಪ್ನ ಆಗಿದೆ ಅಂತ ಹೇಳ್ತಾರೆ, ಮಂತ್ರಾಕ್ಷತೆ ತಗೊಳ್ತಾರೆ, ಊರಿಗೂರಿಗೆ ಹೋಗ್ತಿದ್ದಾರೆ. ಇವ್ರಿಗೆ ಒಂದು ವಾರ ಆಯಿತು, ಹತ್ತು ದಿನ ಆಯಿತು, ಹದಿನೈದು ದಿನ ಆಯಿತು, ಯಾವ ಸೂಚನೆಯೂ ಇಲ್ಲ. ಅವರು ರಾಯರ ಹತ್ರ ಮಾತಾಡಲಿಕ್ಕೆ ಕೂತ್ಕೊಂಡ್ರು ಅವರು. ಅಂದರೆ ಬೃಂದಾವನದ ಎದುರುಗಡೆ ಕೂತ್ಕೊಳ್ಳೋದು, ಕೇಳೋದು ಅಷ್ಟೇ, ಇನ್ನೇನಿದೆ. ಯಾಕೆ ನನ್ನ ಮೇಲೆ ಅನುಗ್ರಹ ಮಾಡ್ತಾ ಇಲ್ಲ? ಇದೇ ಉಂಟು ಇಲ್ಲ, ಎರಡರಲ್ಲಿ ಯಾವುದಾದ್ರೂ ಹೇಳ್ಬಿಡ್ಬೋದಲ್ಲ. ನಾನು ಎಲ್ಲರೂ ಬಂದವರೆಲ್ಲ ನನ್ನ ಮುಂದೆ ಈಗಾಗಲೇ ನೂರಾರು ಜನ ಸೇವೆಗೆ ಅಂತ ಬಂದವರೆಲ್ಲ ಒಂದೊಂದು ದಿನದಲ್ಲಿ ವಾಪಸ್ ಊರಿಗೆ ಹೋದರೆ ನಾನು ಮಾತ್ರ ಹಾಗೇ ಕೂತಿದ್ದೀನಿ. ಹದಿನೈದು ಇಪ್ಪತ್ತು ದಿನಗಳಾಗೋಯ್ತು. ನನ್ನ ಪ್ರಾರಬ್ಧಾನುಸಾರ ಇದ್ದರೆ ಸರಿ, ಇಲ್ಲದೆ ಇದ್ರೆ ಇಲ್ಲ ಅಷ್ಟೇ ಅಂತ ಶಾಸ್ತ್ರ ಅಧ್ಯಯನ ಮಾಡಿದ್ದವರು. ಹಾಗಾಗಿ ಈ ರೀತಿಯ ಮಾತುಗಳನ್ನು ಬೃಂದಾವನದ ಎದುರುಗಡೆ ತಾವು ದುಃಖ ತಮ್ಮ ದುಃಖವನ್ನು ತೋಡ್ಕೊಂಡಾಗ ರಾತ್ರಿ ರಾಯರ ಸ್ವಪ್ನದಲ್ಲಿ ಅವರಿಗೆ ಸೂಚನೆ ಕೊಡ್ತಾರಂತೆ, ಯಾಕೆ ಬೇರೆಯವ್ರನ್ನೆಲ್ಲ ಒಂದೊಂದೇ ದಿನದಲ್ಲಿ ಕಳಿಸ್ಕೊಟ್ಟು ನಿಮ್ಮನ್ನು ಮಾತ್ರ ಉಳಿಸ್ಕೋತಾ ಇದ್ದೀನಿ ಅಂದರೆ, ಬೇರೆಯವರೆಲ್ಲ ಬರ್ತಾರೆ, ದೈಹಿಕ ಶ್ರಮ, ಚೆನ್ನಾಗಿ ಉರುಳು ಸೇವೆ, ಒಂದು ನೂರು ನೂರ ಎಂಟು ನಮಸ್ಕಾರಗಳನ್ನು ಮಾಡೋದು, ಅದನ್ನೆಲ್ಲ ನೋಡ್ಲಿಕ್ಕಾಗಲ್ಲ, ಎಷ್ಟು ಕಷ್ಟಪಡ್ತಿದ್ದಾರೆ ಪಾಪ ಅಂತ ಅವರಿಗೆಲ್ಲ ಸ್ವಪ್ನದಲ್ಲಿ ಒಂದು ಸೂಚನೆ ಕೊಟ್ಟು ಕಳಿಸ್ಬಿಡ್ತಾ ಇದ್ದೀನಿ. ಆದರೆ ನೀವು ಹಾಗಲ್ಲ, ನೀವು ಜ್ಞಾನ ಕಾರ್ಯ ಮಾಡ್ತಾ ಇದ್ದೀರ. ಇಲ್ಲೇ ಕೂತ್ಕೊಂಡು ಒಂದು ಕೇಳುವಂಥ ಒಂದು ಐದಾರು ಜನಕ್ಕೆ ಭಗವಂತನ ತತ್ವವನ್ನು ಉಪದೇಶ ಮಾಡ್ತಾ ಇದ್ದೀರ. ಆ ಭಗವಂತ ಸರ್ವೋತ್ತಮ, ವಾಯುದೇವರು ಜೀವೋತ್ತಮ, ಇಂಥ ಒಂದು ತತ್ವ, ದೊಡ್ಡ ದೊಡ್ಡ ಶ್ರೀಮದಾಚಾರ್ಯರ ಗ್ರಂಥಗಳ ಪಾಠ ಇದು ಈ ಬೃಂದಾವನದ ಸನ್ನಿಧಾನದಲ್ಲಿ ನಡೀತಾ ಇದೆ. ಇದು ನಿಮಗೂ ಒಂದು ವೇಳೆ ಸ್ವಪ್ನದಲ್ಲಿ ಸೂಚನೆ ಕೊಟ್ಟರೆ ನಾಳೆ ನೀವು ಊರಿಗೆ ಹೊರಟೋಗ್ತೀರಾ, ಆಮೇಲೆ ಮತ್ತೆ ಯಾರು ಪಾಠ ಮಾಡ್ತಾ ಕೂತ್ಕೊಳ್ತಾರೆ? ಅದನ್ನು ನಾನು ಕೇಳ್ತಾ ಇದ್ದೀನಿ, ನನಗೆ ಸಮಾಧಾನ ಇದೆ. ಶಾಸ್ತ್ರಗ್ರಂಥಗಳು, ಶ್ರೀಮದ್ ಆಚಾರ್ಯರ ಶಾಸ್ತ್ರದ ಪಾಠ ಅದು ನಡೀತಾ ಇದೆ ಅನ್ನೋದೇ ದೊಡ್ಡ ಸಂತೋಷದ ವಿಷಯ. ಈ ಪ್ರಾಕಾರದಲ್ಲಿ ನಡೆಸ್ತಾ ಇದ್ದೀರಾ, ನೀವು ಊರಿಗೆ ಹೋದರೆ ಬೇಡ ಅನ್ನೋ ಕಾರಣಕ್ಕೆ ನಿಮ್ಮನ್ನು ಉಳಿಸ್ಕೊಂಡಿದ್ದೀನಿ ಅಂತ. ನಿಮಗೆ ಖಂಡಿತವಾಗಲೂ ನಿಮ್ಮ ಮನಸ್ಸಿನ ಉದ್ದೇಶ ಈಡೇರುತ್ತೆ, ಅದರ ಬಗ್ಗೆ ಯೋಚನೆ ಬೇಡ ಅಂತ ಹೇಳಿದ ಮೇಲೂ ಅವರೊಂದು ಹದಿನೈದು ದಿನ ಅಲ್ಲೇ ಇದ್ದು ಆಮೇಲೆ ತಮ್ಮ ಊರಿಗೆ ಹೋಗ್ತಾರೆ ಅಂತ ಹೀಗೊಂದು ರಾಯರ ಮಹಿಮೆಯನ್ನು ಹೇಳ್ತಾರೆ. ಅಂದರೆ ನಮಗೆ ದುಃಖ ಅಂತ ಬಂದಾಗ ಲೌಕಿಕವಾದ ದುಃಖಗಳನ್ನು ಮಾತ್ರ ರಾಯರು ಪರಿಹಾರ ಮಾಡಿಬಿಡ್ತಾರೆ ಅಂತ ಸರ್ವತಾ ತಿಳ್ಕೊಳ್ಬಾರ್ದು. ಆಧ್ಯಾತ್ಮಿಕವಾದಂತಹ ದುಃಖ, ಎಲ್ಲಿ ಏನೋ ಒಂದು ಅಧ್ಯಯನ ಅದರಲ್ಲಿ ತೊಡಕು ಉಂಟಾಗ್ತಾ ಇದೆ, ಅಥವಾ ಆ ಮಾರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನನ್ನಿಂದ ಅಂತ ಇರುವಂತಹ ಬೇಸರ, ಇಂಥವರು ಪಡುವಂಥ ದುಃಖಗಳನ್ನು ಪರಿಹಾರ ಮಾಡ್ತಾರೆ. ಅದಕ್ಕೋಸ್ಕರ ರಾಯರನ್ನ ಕೃತಭಕ್ತಾರ್ತಿ ನಾಶನಾಯ ನಮಃ ಅಂತ ಕೊಂಡಾಡ್ತಾರೆ. ಹೀಗೆ ರಾಯರು ಎಲ್ಲ ರೀತಿಯ ಭಕ್ತರ ದುಃಖಗಳನ್ನು ಭಗವಂತನ ವಿಶೇಷವಾದ ಅನುಗ್ರಹದಿಂದ ಪರಿಹಾರ ಮಾಡಲೇಬೇಕು ಅನ್ನುವ ಒಂದೇ ಒಂದು ಗಮನವನ್ನು ಇಟ್ಟುಕೊಂಡು ಬೃಂದಾವನದಲ್ಲಿ ಅದ್ಯಾಪಿ ವಿರಾಜಮಾನರಾಗಿದ್ದಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣಮಸ್ತು.